ಹೈಕಮಾಂಡ್ ಬುಲಾವ್ ಬಂದರೂ yatnal ಡೋಂಟ್‌ಕೇರ್, ನಾನು ಸಿಂಗಲ್ ಆಗಿ ಬರಲ್ಲ ಎಂದು yatnal ಡೈರೆಕ್ಟ್ ಹಿಟ್ ನೀಡಿದ್ದಾರೆ. ಹೈಕಮಾಂಡ್ ಬುಲಾವ್ಗೂ ಕ್ಯಾರೆ ಎನ್ನದ ಹಿಂದೂ ಹುಲಿ. ಹೈಕಮಾಂಡ್ ಬುಲಾವ್ಗೂ ಬಗ್ಗದ ಹಿಂದೂ ಹುಲಿ yatnal. ಹೈಕಮಾಂಡ್ ಬುಲಾವ್ ಬಗ್ಗೆ ಸ್ವತಃ ಶಾಸಕ yatnal ಮಾಹಿತಿ ನೀಡಿದ್ದಾರೆ. ನನಗೆ ನಿನ್ನೆ ದೆಹಲಿಯಿಂದ ಕಾಲ್ ಬಂದಿತ್ತು, ತಕ್ಷಣ ಹೊರಟು ಬನ್ನಿ ಎಂದು ಕಾಲ್ ಮಾಡಿದ್ರು. ನಮ್ಮದು ಟೀಮ್ ಇದೆ, ನಾನು ಒಬ್ಬನೇ ಬರಲು ಆಗಲ್ಲ, ಒಬ್ಬನೇ ಬರೋದಿಲ್ಲ ಎಂದು ಹೈಕಮಾಂಡ್ಗೆ ಹೇಳಿದ್ದೇನೆ. ಎಲ್ಲರನ್ನೂ ಕರೆಯಿರಿ, ಆಗ ಬಂದು ವಿವರಣೆ ನೀಡ್ತೇನೆ ಎಂದು ಹೇಳಿದ್ದಾರೆ. ಒಬ್ಬರನ್ನು ಕರೆದು ಸಮಾಧಾನ ಮಾಡಲು ಆಗುವುದಿಲ್ಲ, ನಾನು ಯಾವುದಕ್ಕೂ ಹೆದರುವುದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ. ವಿಜಯಪುರದಲ್ಲಿ bjp rebel team ನಾಯಕ yatnal ಹೇಳಿಕೆ ನೀಡಿದ್ದಾರೆ. bjp high command ಬುಲಾವ್ಗೂ ಕ್ಯಾರೆ ಎನ್ನದ ಶಾಸಕ yatnal. ಹೈಕಮಾಂಡ್ ಬುಲಾವ್ಗೂ ಬಗ್ಗದ yatnal. ಡಿಸೆಂಬರ್ 2ರಂದು ದೆಹಲಿಗೆ ತೆರಳುವಂತೆ bjp high command ಸೂಚನೆ ನೀಡಿತ್ತು. bjp versus bjp ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕಲು ಹೈಕಮಾಂಡ್ ಮುಂದಾದರೆ yatnal ನಾನೊಬ್ಬನೇ ಬರೋದಿಲ್ಲ, ನನ್ನ ಟೀಮ್ ಜೊತೆಗೇನೆ ಬರ್ತೇನೆ, ಟೀಮ್ ಜೊತೆಗೆ ಬಂದು ಅದೇನು ವಿವರಣೆ ಕೊಡಬೇಕು ಅದನ್ನು ಹೈಕಮಾಂಡ್ಗೆ ತಲುಪಿಸ್ತೇನೆ ಎಂದಿದ್ದಾರೆ. ದೆಹಲಿಗೆ ಬಂದು ವಿವರಣೆ ನೀಡುವಂತೆ ಹೈಕಮಾಂಡ್ ಕಟ್ಟಪ್ಪಣೆ ನೀಡಿತ್ತು. ಇದನ್ನು ಕೂಡ ಕ್ಯಾರೆ ಎನ್ನದ yatnal. ಬಾಗಲಕೋಟೆ, ಬೆಳಗಾವಿ ಪ್ರವಾಸದ ನಂತರ ದೆಹಲಿಗೆ ಪ್ರಯಾಣ ಬೆಳೆಸಲಿದ್ರು. ಡಿಸೆಂಬರ್ 2ರಂದು yatnal ದೆಹಲಿಗೆ ಹೋಗುವ ಸಾಧ್ಯತೆ ಇತ್ತು. yatnal, ರಮೇಶ್ ಜಾರಕಿಹೊಳಿ, ಲಿಂಬಾವಳಿ, ಸಿದ್ದೇಶ್ವರ್, ಬಿಪಿ ಹರೀಶ್, ಕುಮಾರ್ ಬಂಗಾರಪ್ಪ, ಪ್ರತಾಪ್ ಸಿಂಹ ದೆಹಲಿಗೆ ತೆರಳುವ ಸಾಧ್ಯತೆ ಇತ್ತು. ದೆಹಲಿಯಲ್ಲೇ ಅತೃಪ್ತರಿಗೆ ಮೂಗುದಾರ ಹಾಕಲಿತ್ತು ಹೈಕಮಾಂಡ್. ತೀವ್ರ ಕುತೂಹಲ ಕೆರಳಿಸಿದೆ bjp high command ಈ ಒಂದು ನಡೆ. ಇದರ ಮಧ್ಯೆ ರಾಜ್ಯ bjpಯಲ್ಲಿ ತಾರಕಕ್ಕೇರ್ತಾ ಇದೆ yatnal ಟೀಮ್ ಮತ್ತು ವಿಜಯೇಂದ್ರ ಟೀಮ್ನ ಫೈಟ್. ಭಿನ್ನಮತದ ಬೇಗುದಿಗೆ ಬ್ರೇಕ್ ಹಾಕಲು bjp high command ನಿರ್ಧಾರ ಮಾಡಿತ್ತು. ಹೀಗಾಗಿ ರೆಬೆಲ್ಗಳನ್ನ ದೆಹಲಿಗೆ ಬುಲಾವ್ ನೀಡಿತ್ತು. ಇದರ ಮಧ್ಯೆ ಈಗ yatnal ಬಂದ್ರೆ ನಾನೊಬ್ಬನೇ ಬರೋದಿಲ್ಲ, ಹೈಕಮಾಂಡ್ ಬುಲಾವ್ಗೂ ಕ್ಯಾರೆ ಅಂತಿಲ್ಲ ಇವರು. ನಾನು ಸಿಂಗಲ್ ಆಗಿ ಬರಲ್ಲ, ಬಂದ್ರೆ ಒಬ್ಬನೇ ಬರೋದಿಲ್ಲ, ನನ್ನ ಟೀಮ್ನ ಕರ್ಕೊಂಡು ಬರ್ತೀನಿ. ಹೈಕಮಾಂಡ್ ಬುಲಾವ್ಗೂ ಬಗ್ಗದ ಹಿಂದೂ ಹುಲಿ yatnal. ಹೈಕಮಾಂಡ್ ಬುಲಾವ್ ಬಗ್ಗೆ ಸ್ವತಃ ಶಾಸಕ yatnal ಮಾಹಿತಿ ನೀಡಿದ್ದಾರೆ. ನನಗೆ ನಿನ್ನೆ ದೆಹಲಿಯಿಂದ ಕಾಲ್ ಬಂದಿತ್ತು, ತಕ್ಷಣ ಹೊರಟು ಬನ್ನಿ ಎಂದಿದ್ರು. ಆದ್ರೆ ನಾನೊಬ್ಬನೇ ಬರೋದಿಲ್ಲ, ಬರೋಕ್ಕಾಗಲ್ಲ, ನಮ್ದು ಟೀಮ್ ಇದೆ, ನಾನು ಒಬ್ಬನೇ ಬರಲು ಆಗಲ್ಲ, ಒಬ್ಬನೇ ಬರುವುದಿಲ್ಲ ಎಂದು ಹೈಕಮಾಂಡ್ಗೆ ಹೇಳಿದ್ದೇನೆ. ಎಲ್ಲರನ್ನೂ ಕರೆಯಿರಿ, ಆಗ ಬಂದು ಏನು ನಡೆದಿದೆ ಅಂತ ವಿವರಣೆ ನೀಡ್ತೇನೆ ಎಂದಿದ್ದಾರೆ. ಒಬ್ಬರನ್ನೇ ಕರೆದು ಹೈಕಮಾಂಡ್ಗೆ ಸಮಾಧಾನ ಮಾಡಲು ಆಗುವುದಿಲ್ಲ, ನಾನು ಯಾವುದಕ್ಕೂ ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ, ಕ್ಷಮಾಪಣೆ ಅಂತೂ ಮೊದಲೇ ಕೇಳುವುದಿಲ್ಲ. ವಿಜಯಪುರದಲ್ಲಿ bjp rebel team ನಾಯಕ yatnal ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. bjp high command ಬುಲಾವ್ಗೂ ಬಗ್ಗದ ಶಾಸಕ yatnal.
ಹೇಳ್ರಿ.
ನಮಸ್ತೆ.
ಒಂದು ಹೋರಾಟ ಜೋರಿದೆ ಸರ್. ಸರ್, ಈಗ ಸದಾನಂದ ಗೌಡರು ತಮ್ಮ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಸರ್. ಇದು ಕರ್ನಾಟಕದಲ್ಲಿ ಮುಗಿಯೋದಲ್ಲ, ದೆಹಲಿಗೆ ಹೋಗ್ಬೇಕು ಈ ಕಿತ್ತಾಟದ್ದು. ಇಲ್ಲಿ ಯಾಕೆ ಇವರು ಬೀದರ್ನೆಲ್ಲ ನಿಂತು ಮಾತಾಡ್ತಾರೆ, ಬೇಕಿದ್ರೆ ಫ್ಲೈಟ್ ಹತ್ತಿ ಡೆಲ್ಲಿಗೆ ಹೋಗ್ಲಿ ಅಂತಾರೆ ಸರ್.
ಇಲ್ಲಿ ಎದ್ರ ಸಲುವಾಗಿ ರೀ?
ಇದು ವಿಜಯೇಂದ್ರ ಮತ್ತೆ ಇದು.
ನಾವೇನು ವಿಜೇಂದ್ರ ವಿರುದ್ಧ ಮಾತಾಡೇ ಇಲ್ಲಲ್ಲ, ಪಕ್ಷದ ವಿರುದ್ಧನೂ ಮಾತಾಡಿಲ್ಲ. ನಾವು ಮಾತಾಡಕತ್ತಿದ್ದು ವಕ್ಫ್ ಪರವಾಗಿ ಮಾತಾಡಕತ್ತೀವಿ. ಅಟ್ಟೆ ಗಾಬರಿ ಆಗ್ಯಾರ ಸದಾನಂದ ಗೌಡ್ರು. ಅವ್ರು ಭಾಳ ಮಾತಾಡ್ಯಾರ ನಾನು ಮುಂದೆ, ಅದನ್ನು ಬಿಚ್ಚಿಟ್ಟೆ ಅಂದ್ರೆ ಅವ್ರದ್ದೆಲ್ಲ ಬಣ್ಣ ಬಯಲಾಗ್ತದೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಕುಂಡ್ರದು ಒಳ್ಳೇದು. ಅವ್ರು ಸದಾನಂದ ಗೌಡ್ರು ಯಡಿಯೂರಪ್ಪ ಅವ್ರ ಬಗ್ಗೆ, ವಿಜಯೇಂದ್ರ ಬಗ್ಗೆ, ಅವ್ರ ಭ್ರಷ್ಟಾಚಾರದ ಬಗ್ಗೆ ಇಟ್ಟು ಮಾತಾಡ್ಯಾರ. ಅದು ಮಾತಾಡಿಲ್ಲ ಅಂತ ಹೇಳಿ ಧರ್ಮಸ್ಥಳ ಮಂಜುನಾಥನ ಬಲ್ಲಿ ಬರ್ತಾರಂತ ಕೇಳ್ರಿ. ಇಷ್ಟು ಕೆಟ್ಟ ಕೆಟ್ಟದಾಗಿ ಮಾತಾಡ್ರ. ನಾ ಎಂದೂ ಮಾತಾಡಿಲ್ಲ ಯಡಿಯೂರಪ್ಪನವ್ರ ಕುಟುಂಬ ಬಗ್ಗೆ, ಅಷ್ಟು ಕೆಟ್ಟ ಮಾತಾಡ್ಯಾರ. ಅದಕ್ಕೆ ಸುಮ್ಮ ಬಾಯಿ ಮುಚ್ಕೊಂಡು ಇರೋದು ಒಳ್ಳೆಯದು. ಹೈಕಮಾಂಡ್ ಎಲ್ಲನೂ ಗಮನಿಸ್ಲಾಕತ್ತದ. ನಾವು ನಮ್ಮ ಹೋರಾಟ ಬಿಟ್ಟು ಬಿಡುವುದಿಲ್ಲ. ನಾವು ರೈತರ ಸಲುವಾಗಿ, ಜನರ ಸಲುವಾಗಿ, ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ. ನಾವೇನು ರಾಜ್ಯಾಧ್ಯಕ್ಷ ಆಗ್ಬೇಕು, ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕಂತ ಹೋರಾಟ ಅಲ್ಲ, ಮತ್ತು ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ. ಇವ್ರು ಯಾರೂ ಗಾಬರಿ ಆಗೋವಂಥದ್ದು ಬೇಕಾಗಿಲ್ಲ. ಎದು ಗಾಬರಿ ಆಗ್ತೀರಿ ನೀವು? ನಾವು ನಿಮ್ಮ ಬಗ್ಗೆ ಮಾತಾಡಲ್ಲ. ಒಂದು ಸದಾನಂದ ಗೌಡದ್ದು ಏನೈತೆ ಕೆಲಸ? ಏನೂ ಇಲ್ಲ. ಎಲ್ಲ ಈ ದೀಪ ಆರ್ದವ್ರ ಬಗ್ಗೆ ಮಾತಾಡೋದಿಲ್ಲ. ನೀನೇ ಒಬ್ಬ ಹೇಳಣ, ದೀಪ ಆರು ಮುಂದೆ ಬಗ್ಗ ತುರಿತೈತೆ, ದೀಪ ಆರಿ ಹೋಗ್ಯಾವು. ಅವ್ರ ಬಗ್ಗೆ ನಾವು ಮಾತಾಡಿದ್ರೆ ನಮಗೆ ಹಾಪ್ ಮಾಡತ್ತಾರ ಜನ, ಅದಕ್ಕೆ ನಾವು ಮಾತಾಡೋದು.
ಆಮೇಲೆ.